ಇವತ್ತು ರಾಜ್ಯ ಸರ್ಕಾರ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಗ್ರೇಟರ್ ಬೆಂಗಳೂರು ಅನ್ನುವಂಥ ಇಂಗ್ಲೀಷ್ ಹೆಸರನ್ನು ಕೊಟ್ಟು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಮುಚ್ಚುವಂಥ ಕೆಲಸವನ್ನು ಮಾಡಿದೆ. ಆದರೆ ಗ್ರೇಟರ್ ಬೆಂಗಳೂರು ಅನ್ನುವಂಥ ಪದ ಬೇಕಾ? ಕನ್ನಡದಲ್ಲಿ ಅಕ್ಷರಗಳಿಲ್ವಾ? ಕನ್ನಡದ ಪದ ಇಲ್ವಾ? ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದ್ದಾರೆ. ಎಲ್ಲ ಬಾ ಎಲ್ಲ ಜಾತಿಯ ಜನರಿಗೆ ಉದ್ಯೋಗ ಮಾಡಲಿಕ್ಕೆ ಒಂದೊಂದು ಪೇಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಗಡಿ ಗೋಪುರವನ್ನು ಕಟ್ಟಿದ್ದಾರೆ. ಬೆಂಗಳೂರು ನಗರಕ್ಕಾಗಿ ಕೆಂಪೇಗೌಡರ ಸೊಸೆ ಲಕ್ಷ್ಮಿಯಮ್ಮ ಪ್ರಾಣತ್ಯಾಗವನ್ನು ಮಾಡ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಗ್ರೇಟರ್ ಬೆಂಗಳೂರು ಅನ್ನುವಂಥ ಪದವನ್ನು ತೆಗಿಬೇಕನ್ನುವಂಥ ಒತ್ತಾಯವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡೋದ್ರ ಮುಖಾಂತರ ಬೆಂಗಳೂರು ನಗರವನ್ನು, ಮಹಾನಗರ ಪಾಲಿಕೆಯನ್ನು ವಿಂಗಡಣೆ ಮಾಡಿದ್ದೀರಾ, ಒಡೆದು ಹಂಚಿದ್ದೀರಾ. ಬೆಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಒಬ್ಬನೇ ಆಗ್ತಾ ಇದ್ದ ಮುಂಚೆ. ಇವಾಗ ಓಟಿನ ರಾಜಕಾರಣಕ್ಕಾಗಿ ಬೇರೆ ಭಾಷೆಯವರನ್ನ ಮೇಯರ್ ಆಗಿ ಆಯ್ಕೆ ಮಾಡಲಿಕ್ಕೆ ಐದು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿ ಬೆಂಗಳೂರು ನಗರ ಮಹಾನಗರವನ್ನು ಒಡೆದು ಹೋಳು ಮಾಡಿದ್ದೀರಾ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸುವುದ್ರ ಮುಖಾಂತರ ಕನ್ನಡದ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯನ್ನು ತರುವಂಥ ಕೆಲಸವನ್ನು ಮಾಡಿದ್ದೀರಾ. ಕೆಂಪೇಗೌಡರು ಅದ್ಭುತವಾದಂಥ ಬೆಂಗಳೂರನ್ನು ಕಟ್ಟಿ, ಗುಡಿ ಗೋಪುರಗಳನ್ನು ಕಟ್ಟಿ, ಕೆರೆ ಕಟ್ಟೆಗಳನ್ನು ಕಟ್ಟಿ ಬೆಂಗಳೂರು ನಗರ ಜನರು ಸುರಕ್ಷಿತವಾಗಿರ್ಬೇಕನ್ನುವಂಥ ಒಂದು ಕನಸನ್ನು ಕಂಡಿದ್ರು. ಆದರೆ ಇವತ್ತು ನೀವು ಅದನ್ನು ಒಡೆದು ಹೋಳನ್ನಾಗಿ ಮಾಡಿ ಗ್ರೇಟರ್ ಅನ್ನುವಂಥ ಪದವನ್ನು ಕೊಟ್ಟಿದ್ದೀರಾ. ಈ ಕೂಡಲೇ ಆ ಪದವನ್ನು ತೆಗಿಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.